ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡೇನಿ. ನಾವು ಮಹಾನವಮಿ ಇದ್ದಿದ್ರಿಂದ ಶಿರ್ಸಂಗಿಗೆ ಹೊಂಟೇವು ನೋಡ್ರಿ. ಶಿರಸಂಗಿ ಕಾಳಮ್ಮನ ದರ್ಶನ ಮಾಡ್ಕೊಂಬಂದ್ರಾತಂಥೇಳಿ. ಇಲ್ಲೇ ಒಂದು ಫಂಕ್ಷನನ್ನು ಇತ್ತು. ಫಂಕ್ಷನ್ ಮುಗಿಸ್ಕೊಂಡು ನಾವು ಕಾಳಮ್ಮನ ದೇವಸ್ಥಾನಕ್ಕೆ ಬಂದೀವಿ. ಇದು ಕಾಳಮ್ಮ ದೇವಸ್ಥಾನದ ಹೊರಗಡೆ ಈ ರೀತಿ ಐತಿ ನೋಡ್ರಿ. ಎಷ್ಟು ದೊಡ್ಡದೈತಿ ದೇವಸ್ಥಾನ. ಬೇಡ್ಕೊಂಡವ್ರು ಕಾಯಿ ಅದೆಲ್ಲ ಕಟ್ಟ್ಯಾರ. ಮತ್ತು ಗರ್ಭಗುಡಿ ಒಳಗೆ ದೇವಿದ ವಿಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೆ ನಾನು ಹೊರಗಿಂದಷ್ಟ ವಿಡಿಯೋ ಮಾಡಿ ತೋರ್ಸಾಕತ್ತೇನಿ. ಕಾಳಮ್ಮ ದೇವಿ ಭಾಳ ಶಕ್ತಿವಂತ ದೇವತೆ ಮತ್ತು ಶಕ್ತಿ ಪೀಠನೂ ಅಂತಾರ. ಈಕೆ ಭಾಳ ಪವಾಡನೂ ಅದಾವು ದೇವಿವು. ಮತ್ತು ಭಾಳ ಮಂದಿ ನಡ್ಕೊತಾರ ದೇವಿಗೆ. ಇಲ್ಲಿ ಬಾಜುಕನ ಈಶ್ವರ ದೇವಸ್ಥಾನ ಐತಿ. ನಾವು ಇಲ್ಲೇ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಅದು ಮಾಡ್ಕೊಂಡ್ವಿ. ಮತ್ತು ಇದು ದೇವಸ್ಥಾನ ನೋಡ್ರಿ ಎಷ್ಟು ಸುಂದರವಾಗೈತಿ. ಅದಕ್ಕೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ. ಇಲ್ಲಿಂದ ಸ್ವಲ್ಪ ದೂರದೊಳಗನ ಬಾಬಾ ಬುಡನ್ಗಿರಿ ದರ್ಗಾ ಮಠ ಅಂತ ಐತಿ. ನಾವು ಇಲ್ಲೆಲ್ಲ ನೋಡ್ಕೊಂಡು ಗುಡ್ಡದ ಮೇಲೆ ಅದೆಲ್ಲ ಹೋಗಿ, ಭಾಳ ಅಂದ್ರೆ ಭಾಳ ಚಂದ ಐತಿ. ಗುಡ್ಡದ ಮೇಲೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಸಣ್ಣ ಸಣ್ಣ ದೇವಸ್ಥಾನದ ಥರ ಅದಾವ. ಅಲ್ಲೆಲ್ಲ ನಾವು ನಮಸ್ಕಾರ ಮಾಡ್ಕೊಂಡು ಮತ್ತು ಎಲ್ಲ ನಮ್ಮ ಫ್ರೆಂಡ್ಸ್ ಫೋಟೋ ಅದು ತೆಗೆಸ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಸುಂದರವಾಗೈತಿ. ಮ್ಯಾಲೆಲ್ಲ ಹತ್ತಿ ಸುತ್ತಲೂ ಗುಡ್ಡ ಐತಿ. ಇಲ್ಲಿ ಇದು ಬಾವ್ಯಾಗಿನ ನೀರು ತೊಗೊಂಡು ಹೋಗಿ ದೇವಿಗೆ ಪೂಜೆ ಮಾಡ್ತಾರಂತ ಜಾತ್ರೆ ಟೈಮ್ನೊಳಗೆ. ಇಲ್ಲಿ ನೋಡ್ರಿ, ಈ ಥರ ಅದಾವು. ಇವಕ್ಕೆ ಏನಂತಾರ ನನಗೆ ಗೊತ್ತಿಲ್ಲ. ಇಲ್ಲೆಲ್ಲ ನಾವು ಹೋಗಿ ನೋಡ್ಕೊಂಡು ಮತ್ತು ಇಲ್ಲಿ ಮುಂದೆ
ಮೇಲೆ ಹೋದಂಗೆ ಎಲ್ಲ ಭಾಳ ನೋಡ್ತಕ್ಕದ್ದು ಇವು ಅದಾವ. ಅಲ್ಲೆಲ್ಲ ನಾವು ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಮ್ಯಾಲೆ ನಿಂತು ತಳಗೆ ನೋಡಿದ್ರೆ ಸುತ್ತಲೂ ಗುಡ್ಡ ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಿತ್ತು. ಇಲ್ಲೇ ಸ್ವಲ್ಪ ಹೊತ್ತು ನಾವು ಫೋಟೋ ಅದು ತೆಗೆಸ್ಕೊಂಡ್ರೆ ನಮ್ಮ ಫ್ರೆಂಡ್ಸ್ ಅದು ನಾವು ಇಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳೆದು ತಳಗಿಳ ಇಳಿ ಮುಂದೆ ಪಾಟುನ್ಗಿಲ್ಲ ಅದು ಜಾರುಬಂಡಿಗತೆ ಐತಿ. ಅಲ್ಲೆಲ್ಲ ನಾವು ಜಾರ್ಕೊಂತನ ತಳಗಿಳಿದು ನಾವು ಮುಂದೆ ದೇವಿ ಹೆಜ್ಜೆ ಮೂಡ್ಯಾವಲ್ಲ ಅಲ್ಲಿ ಹೋದ್ವಿ. ಅಲ್ಲೇನ ದೇವಿ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ರಾಕ್ಷಸರನ್ನ ಸಂಹಾರ ಮಾಡಿ ಕುದುರೆ ಮೇಲಿಂದ ಜಿಗದಾಳಂತ. ಅವು ಕುದುರೆ ಹೆಜ್ಜೆ ಮತ್ತು ಆಕೆ ಪಾದ ಮೂಡ್ಯಾವ. ಮತ್ತು ನೀರಡಿಕೆ ಆಗಿದ್ದರಿಂದ ಮೂಗುತಿಲಿಂದ ವರ್ತಿ ತೆಗ್ದಾಳಂತ. ಆ ವರ್ತಿ ಒಳಗಿನ ನೀರು ಕುಡ್ದ್ಲಂತ. ಮೊದ್ಲು ನಮ್ಮ ಅಮ್ಮಾರಿದ್ದ ಕಾಲದೊಳಗೆ ಅದ್ರೊಳಗೆ ನೀರು ಇರ್ತಿದ್ವಂತ, ಈಗೇನು ಇದ್ದಿದ್ದಿಲ್ಲ. ನಾವು ಅಲ್ಲಿನೂ ಹೋಗಿ ನೋಡ್ಕೊಂಡು ಬಂದ್ವಿ. ನೀವು ಹೋಗಿ ನೋಡ್ಕೊಂಡು ಬರ್ರಿ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ನಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಮುಂದೆ ವಿಡಿಯೋನ ನೋಡ್ಕೊಂಡು ಬರ್ರಿ.